ಮನಭಾರದಿಂದ ಉಪವಾಸವಿದ್ದು ಪ್ರಾರ್ಥನೆಯನ್ನು ಮಾಡುವುದೇ ಆದರೆ, ರಾತ್ರಿ ಕಳೆದು ಹಗಲಾಗುವುದರೊಳಗೆ ಉಪವಾಸ ಪ್ರಾರ್ಥನೆಗೆ ಉತ್ತರ ದೊರಕುತ್ತದೆ. ಪೌಲ ಸೀಲರಿಬ್ಬರೂ ಸಹ ಪ್ರಾರ್ಥನೆಯಲ್ಲಿ ಬಹಳ ದೊಡ್ಡದಾದಂತ ಜಯವೀರರಾಗಿದ್ದರು. ಪೌಲ ಸೀಲರನ್ನು ಸೆರೆಮನೆಯ ಬಾಗಿಲುಗಳಿಗೆ ಹಾಗೂ ಕಂಬಿಗಳಿಗೆ, ಬೇಡಿಗಳಿಗೆ ಬಂಧಿಸಿ ಇಡುವುದಕ್ಕೆ ಸಾಧ್ಯವಾಯಿತೇ ವಿನ, ಪೌಲ ಸೀಲರಿಬ್ಬರ ಪ್ರಾರ್ಥನಾ ಜೀವಿತವನ್ನ ಇವುಗಳಿಗೆ ಬಂಧಿಸಿ ಇಡುವುದಕ್ಕೆ ಸಾಧ್ಯವಾಗುವುದೇ ಇಲ್ಲ. ಕಂಬಿಗಳ ಹಿಂದೆ ಕೈಗೆ ಬೇಡಿಗಳನ್ನ ಹಾಕಿಕೊಂಡು ಪೌಲ ಸೀಲರಿಬ್ಬರು ರಾತ್ರಿಯ ಸಮಯದಲ್ಲಿ ಸ್ತುತಿ ಪದಗಳನ್ನ ಹಾಡುತ್ತಾ ದೇವರಿಗೆ ಪ್ರಾರ್ಥನೆ ಮಾಡುತ್ತಾರೆ. ದೇವರು ಇವರಿಬ್ಬರ ಪ್ರಾರ್ಥನೆಯನ್ನ ಕೇಳಿ ಮುಚ್ಚಲ್ಪಟ್ಟಂತ ಸೆರೆಮನೆಯ ಬಾಗಿಲುಗಳನ್ನ ತೆರೆಯುತ್ತಾನೆ. ಕೈಗೆ ಹಾಕಲ್ಪಟ್ಟಂತ ಬೇಡಿಗಳನ್ನ ಬಿಚ್ಚುವಂತ ಕಾರ್ಯಗಳನ್ನು ಮಾಡುತ್ತಾನೆ. ನಿಮ್ಮ ಜೀವನದಲ್ಲಿಯೂ ಮುಚ್ಚಲ್ಪಟ್ಟಂತ ಬಾಗಿಲುಗಳು, ಕಂಬಿಗಳು ಹಾಗೂ ಕಟ್ಟಲ್ಪಟ್ಟಂತ ಬೇಡಿಗಳು ಬಿಚ್ಚಲ್ಪಡಬೇಕಾದ್ರೆ ರಾತ್ರಿಯ ಸಮಯದಲ್ಲಿ ಮನಭಾರದಿಂದ ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡಬೇಕು.